Hi hello friends, welcome back to my YouTube channel. ಬರ್ರಿ ಫ್ರೆಂಡ್ಸ, ಸಬ್ಬಸ್ಗಿ ಪಲ್ಯದು ಕಡುಬು ಯಾವ ಥರ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನಾನು ಇಲ್ಲಿ. ಇಲ್ಲಿ ನಾನು ಒಂದು ಐದು ರೊಟ್ಟಿ ಆಗಷ್ಟು ಹಿಟ್ಟು ತೊಗೊಂಡಿನಿ, ಜೋಳದ ಹಿಟ್ಟು ತೊಗೊಂಡಿನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಿ ಈಗ ಹಿಟ್ಟು ನಾವು ರೊಟ್ಟಿ ಯಾವ ಥರ ಮಾಡ್ತೇವೆ ಆ ಥರ ಹಿಟ್ಟು ಕಲಸ್ಕೋಬೇಕು. ಜಾಸ್ತಿ ಅಳಸು ಮಾಡ್ಕೊಳಂಗಿಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ, ಮೀಡಿಯಮ್ದಾಗ ನಾವು ಕೈಲೇ ಈ ಕಡುಬು ಮಾಡೋಕೆ ಬರಬೇಕು. ಸ್ವಲ್ಪ ಗಟ್ಟಿ ಆದ್ರೂ ನಡೀತದೆ, ಅಳಸಾದ್ರೆ ಹಿಟ್ಟು ಕೈಗೆ ಹತ್ಕೋತದ. ಈಗ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಕಲಿಸ್ತೀನಿ. ನಾ ಕಲ್ಸಕತ್ತಿದ್ದೆ, ನನ್ನ ಮಗಳು ಅಡ್ಡಡ್ಡ ಬಂದು ಎಲ್ಲ ಹಿಟ್ಟೆಲ್ಲ ತಳ ಚೆಲ್ಲಕತ್ತಿದ್ಲು. ಆಮೇಲೆ ನಾನು ಚೆಂದಾಗೆ ಈಗ ನೀಟಾಗಿ ಕಲಿಸ್ಕೊಂಡು ಬರ್ತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ಈಗ ನೋಡಿರಿ ಇಷ್ಟು ಗಟ್ಟಿ ಕಲಿಸ್ಕೊಂಡಿನಿ. ಈಗ ಇಷ್ಟು ಆದ್ರೆ ರಗಡಾಯಿತು. ಭಾಳ ಮೆತ್ತಗಾಯ್ತಂದ್ರೆ ಕಡುಬ ಒಂದಕ್ಕೊಂದು ಅಂಟ್ಕೊತಾವು, ಮತ್ತು ಕಡಿಯೋ ಟೈಮ್ದಾಗ ಹಿಟ್ಟು ಕೈಗೆ ಮೆತ್ಕೋತದೆ. ಇದೇನು ನೆನೆಸೋಂಗಿಲ್ಲ, ಇಡುವಂಗಿಲ್ಲ, ಆವಾಗಿಂದ ಅವಾಗೆ ಹಿಟ್ಟು ನಾದಾನ ಹಾಗೆ ಆವಾಗಿಂದ ಅವಾಗೆ ಮಾಡಿಬಿಡ್ಬೇಕು. ಈಗ ನಾನು ಈ ಥರ ಗೋಲಾಗಿ ಚಪ್ಪಟಾಗಿ ಕಡುಬು ಯಾವ ಥರ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ನಿಮ್ಗೆ. ಸಣ್ಣ ಸಣ್ಣ ಈ ಥರ ಕಡ್ಕೋಬೇಕು. ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನಾನು ರೌಂಡ್ ಶೇಪ, ಚಪ್ಪಟಿ ಶೇಪ ಬೇಕಾದಂಗೆ ಮಾಡ್ಕೋಬೋದು. ನೋಡಿರಿ ಎಳತಿ ಆಗ್ಯಾವು, ನಿಮಗೆ ತೋರಿಸ್ತೀನಿ. ಈ ಥರ ರೌಂಡ್ ಮಾಡ್ಕೋಬೋದು, ಈ ಥರ ರೌಂಡು ಮಾಡ್ಬೋದು. ಇದನ್ನು ರೌಂಡ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ಬೋದು, ಎರಡೂ ಥರ ಮಾಡ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗ್ತೈತಿ. ಮಕ್ಕಳಿಗೆ ಈ ಗೋಲಿ ಗೋಲಾಕಾರ, ಚಪಟಾಕಾರ ಹಿಂಗೆ ಯಾವ್ದಾರ ಈ ಆಕಾರ ಮೇಲೆ ತಿಂತಿದ್ರಂದ್ರೆ, ಅಂದ್ರೆ ಇಂಟ್ರೆಸ್ಟ್ ಕೊಟ್ಟು ತಿಂತಿದ್ರಂದ್ರೆ ಈ ಥರ ಮಾಡಿಕೊಡ್ರಿ. ಗೋಲಾಕಾರ ಆದ್ರೆ ಗೋಳಿ ಗೋಳಿ ಟೈಪ, ಅಂದ್ರೆ ಈ ಗೋಬಿ ಟೈಪ್ ತಿಂದಂಗೆ ಅನ್ನಿಸ್ತದೆ ಇದು. ಇಲ್ಲಪ್ಪ ಅಂದ್ರೆ ಈ ಥರ ಚಪ್ಪಟೆ ಮಾಡಿ ಒತ್ತಿ ಚಪ್ಪಟೆ ಮಾಡಿ ಮಾಡ್ಬೋದು. ಹಿಂದಕ್ಕೆಲ್ಲ ನಮ್ಮ ಅಜ್ಜಿಗಳು ಮಾಡ್ತಿದ್ರು. ಆಮೇಲೆ ಇದೊಂದು ದೊಡ್ಡ ಸೈಜ್, ಈಗೇನು ಇದು ಮಾಡತ್ತಿಲ್ಲ, ಇದೇ ಥರ ದೊಡ್ಡ ಸೈಜ್ ಮಾಡಿ ಸಪ್ಪನ್ ಬ್ಯಾಳೆ ಮತ್ತು ಕೆಂಪು ಚಟ್ನಿ ಹಚ್ಕೊಂಡು ತಿಂತಿದ್ವಿ. ಇಷ್ಟಿಷ್ಟು ದೊಡ್ಡ ಒಂದು ರೂಪಾಯಿ ಎರಡು ರೂಪಾಯಿ ಗಾತ್ರದ ಅಗಲಷ್ಟು ಮಾಡಿ ನಾವು ಹೆಂಗೆ ಕುದಿಸಿ ಹಾಗೆ ಕುದಿಸಿ ಮಾಡ್ತಿರು, ಚಲೋ ಆಗ್ತಿತ್ತು, ಮಸ್ತ್ ಆಗ್ತಿದ್ದು. ಇದೆಲ್ಲ ಹಳೆ ಕಾಲದ್ದು ಊಟ ಅಂತಾರಲ್ಲ, ಅಡುಗೆ. ಇವಾಗ ಎಲ್ಲ ಈಗೆಲ್ಲ ಯಾರೂ ಮಾಡಂಗಿಲ್ಲ, ಯಾರೂ ತಿನ್ನಂಗೂ ಇಲ್ಲ. ಇವತ್ತು ನಾವು ವಾರ ಮಾಡಿದ್ದೀವಿ, ಹಂಗಾಗಿ ತೆವಿ ಮಾ ಇಡಬಾರ್ದು, ಹುರಿಬಾರ್ದು ಮತ್ತು ಕುಟ್ಟಬಾರ್ದು ತನನ ಈ ಥರ ಕುದಿಸಿದ ಕಡಬು ಅದು ಮಾಡ್ಬೇಕಂತಂದು ಕುದಿಸಿದ ಕಡಬು ಮಾಡಕತ್ತೀನಿ. ಆಲ್ಮೋಸ್ಟ್ ಎಲ್ಲ ಅದು ನೋಡಿರಿ, ಈಗ ಸಣ್ಣ ಸಣ್ಣ ಬ್ಯಾಳೆ ಬರ್ತಾವಲ್ಲ, ಬ್ಯಾಳೆ ಆಕಾರವಾಗ್ಯಾವು. ಅದನ್ನು ನಾನು ಈಗ ಕುದ್ಸಕ್ಕೆ ಇಡ್ತೀನಿ. ಈಗ ಒಂದು ಬುಟ್ಟಿ ತೊಗೊಂಡಿನಿ, ಬುಟ್ಟಿ ಒಳಗೆ ನೀರು ಹಾಕೀನಿ. ಇದು ನೀರು ಕುದಿತನ ಬಿಡಬೇಕು. ಈ ಸಳಮಳ ಕುದಿಯಾಕರೆ ಆವಾಗ ಇಲ್ಲೊಂದು ಸೈಡಿಗೆ ಒಂದು ಚಾಣಿ ತೊಗೊಂಡಿನಿ. ಈಗ ಗ್ಯಾಸ್ ಫ್ಲೇಮ್ ಜೋರಿಟ್ಟು ನೀರು ಹೆಸರು ಬರ್ಸ್ಕೊಳ್ತೀನಿ. ಆಮೇಲೆ ಇಲ್ಲಿ ಒಂದು ಚಾಣಿ ತೊಗೊಂಡಿನಿ. ಚಾಣಿ ಒಳಗೆ ಸ್ವಲ್ಪ ಒಂಬೆಣ್ಣೆ ಹಚ್ಚಿ ಹಚ್ಚಿದಂದ್ರೆ ಕಡುಬೆಲ್ಲ ಅದಕ್ಕೆ ಮೆತ್ಕೊಳ್ಳಂಗಿಲ್ಲ. ಸಲೀಸಾಗಿ ನಾವು ಆಗಿದ್ಮೇಲೆ ತಾಟಿಗೆ ಅದು ಬರ್ಕೊಂಡೆ ಅಂದ್ರೆ ಸಲೀಸಾಗಿ ಬಿಟ್ಕೊಂಡ್ಬಿಡ್ತದೆ ಅಂಥೇಳಿ ಈಗ ಒಂದು ಸ್ವಲ್ಪ ಭಾಳ ಏನಿಲ್ಲ, ಎಣ್ಣೆ ಬೆವ್ರು ಅಂತಾರಲ್ಲ ಅಷ್ಟು ಹಚ್ಚಕತ್ತೀನಿ, ಜಾಸ್ತಿ ಹಚ್ಚೋಂಗಿಲ್ಲ.
ಇದು ಆಮೇಲೆ ಇದೇನು ನಾವು ಮಾಡ್ಕೊಂಡಿದ್ದಿಲ್ಲ, ಇವೆಲ್ಲ ಇದ್ರಾಗ ಹಾಕ್ಕೊಂಡ್ಬಿಟ್ಟೆ ಅಂದ್ರೆ ಬರೋಬ್ಬರಿ ಆಗ್ತದೆ. ತೆಳುವಾಗಿ ಹಾಕಬೇಕು, ಒಮ್ಮೆ ಹಿಂಗೆ ಬರ್ಕೊಳಂಗಿಲ್ಲ. ತೆಳುವಾಗಿ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಹಾಕೋಬೇಕು. ಹಿಟ್ಟು ನಾವು ಗಟ್ಟಿ ಕಲಸ್ಕೊಂಡೆ ಅಂದ್ರೆ ಈ ಥರ ಬಿಡಿ ಬಿಡಿಯಾಗಿ ಮತ್ತು ಉದುರು ಉದುರಾಗಿ ಇರ್ತಾವೆ. ಇಲ್ಲಪ್ಪ ನಾವು ಹಿಟ್ಟು ಅಳಸಾಯ್ತಂದ್ರೆ ಒಂದಕ್ಕೊಂದು ಅಂಟ್ಕೊಂಡು ಬಿಡ್ತಾವೆ. ಇದಕ್ಕೇನು ಹಿಟ್ಟು ಹಚ್ಚೋದಿಲ್ಲ, ನೀರು ಹಚ್ಚೋದಿಲ್ಲ, ಏನೂ ಇಲ್ಲ. ಮತ್ತು ಡಯಟ್ ಮಾಡೋರಿಗಂತೂ ಒಳ್ಳೆ ಫುಡ್ ಇದು. ಯಾಕಂದ್ರೆ ಜಾಸ್ತಿ ಆಲ್ಮೋಸ್ಟ್ ಒಂದು ಸ್ವಲ್ಪ ತಿನ್ನೋದ್ರಾಗೆ ಹೊಟ್ಟೆ ಫುಲ್ ಪ್ಯಾಕ್ ಆದಂಗೆ ಆಗಿಬಿಡ್ತದೆ ಆಗಿಬಿಡ್ತದೆ. ಹಾಗಾಗಿ ಇದು ಡಯಟ್ ಮಾಡೋರಿಗೆ ಚಲೋ. ಮತ್ತು ಯಾರಿಗಾರ ಆರಾಮ ತಪ್ಪಿತ್ತಂದ್ರೆ ಈ ಥರ ಮಾಡಿಕೊಟ್ರೆ ಬಾಯಿ ರುಚಿನೂ ಬರ್ತೈತಿ. ಮತ್ತು ಅವ್ರಿಗೆ ಈ ಗಂಜಿ ಅದು ಮಾಡಿಕೊಟ್ರೆ ಗಂಜಿ ಕುಡಿಯಂಗಿಲ್ಲಲ್ಲ, ಈ ಥರ ಮಾಡಿಕೊಟ್ರೆ ತಿಂತಾರು, ರುಚಿನೂ ಹೆಚ್ಚಾಗ್ತೈತಿ. ಈಗ ತೆಳುವಾಗಿ ಹಾಕ್ಕೊಳಕತ್ತೀನಿ ನೋಡಿರಿ. ಈ ಕಡುಬಿನ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಪ್ರಯೋಗನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಈಗ ತೆಳುವಾಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ನೋಡಿರಿ. ನಾ ಈಗ ಆಲ್ಮೋಸ್ಟ್ ಒಂದು ಐದು ರೊಟ್ಟಿ ಅಷ್ಟು ಹಿಟ್ಟು ತೊಗೊಂಡಿನಿ. ನಿಮ್ಗೆ ಎಷ್ಟು ಬೇಕು ನೋಡಿ, ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಿ ನೋಡಿಕೊಂಡು ತೊಗೋಬೋದು. ನಾ ಏನು ಅದೀನಿ ಇದು ಕುದಿಸ್ಕೊಳಕ್ಕೆ ನೀರು ಇಟ್ಟಿದ್ದೆಲ್ಲ ನೀರು ಹೆಸರು ಬಂದಾವ ನೋಡ್ರಿ, ಬಬಲ್ಸ್ ಬಬಲ್ಸ್ ಬರ್ಲಕತ್ತಾವು. ಈಗ ಅದನ್ನು ಚಾಣಿ ಸಮೇತನ ಹಿಂಗಿಟ್ಟು ಒಂದು ಇದ್ರ ಮೇಲೆ ತಾಟು ಡಬ್ಬ ಹೊಡೆದ್ಬಿಟ್ಟಂದ್ರೆ ಜೋರಿಟ್ಟೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಜಾಸ್ತಿ ಏನಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೋಬೇಕು. ನಾ ಈಗ ಕುದಿಸ್ಕೊಂಡು ಬಂದೀನಿ ನೋಡಿರಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದ್ದವು ನೋಡಿರಿ, ಎಷ್ಟು ಚಂದ ಕಲರೇ ಅಗಳಿಕಿಂತ ಈ ಕಲರ್ ನೋಡಿರಿ. ಹಿಂಗೆ ಮುಟ್ಟಿದ್ರೆ ಜಾರಬೇಕು ಅಂದಕ್ರ ಪರ್ಫೆಕ್ಟ್ ಆದಂಗೆ. ಮತ್ತು ಉದುರು ಉದುರಾಗಿ ಆಗ್ಯಾವ ನೋಡ್ರಿ, ಒಂದಕ್ಕೊಂದು ಯಾವುದು ಅಂಟ್ಕೊಂಡಿಲ್ಲ. ಹಿಂಗೆ ಹಿಡಿದ್ರೆ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಅದಾವು. ಈಗ ಕುದ್ದಾವ ನೋಡ್ರಿ, ಸೈಡಿಗೆ ಎತ್ತಿಟ್ಕೋತೀನಿ. ಕುದ್ದು ಅಂದ್ರೆ ಈ ಥರ ಜಾರ್ತವು, ಕುದ್ದಿದ್ದಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಹಿಟ್ಟು ಕೈಗೆ ಹತ್ತದ. ನಾ ನೀರು ಎರಡು ಗ್ಲಾಸ್ ನೀರು ಹಾಕಿದ್ದೆ, ಒಂದು ಗ್ಲಾಸ್ ನೀರಾಗ್ಯಾವು. ಈಗ ಅದೇ ನೀರದೆಲ್ಲ ತೆಗೆದು ಮತ್ತು ಅದೇ ಕಡಾಯಿನೂ ಇಟ್ಟು ಆಮೇಲೆ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಈಗ ಚಾಣಿ ಒಳಗೆ ಎಷ್ಟು ಸಲೀಸಾಗಿ ಬಂದು ಅಗದಿ ಸಲೀಸಾಗಿ ಸರಳವಾಗಿ ಬರ್ತಾವು. ಉದುರುದುರಾಗಿ ಬಿಡಿ ಬಿಡಿಯಾಗಿ ಆಗ್ಯಾವು. ಬೇಕಂದ್ರೆ ದೊಡ್ಡ ಗಾತ್ರ ಮಾಡ್ಬೋದು, ಬೇಡಂದ್ರೆ ಇದಕ್ಕೆ ಸಣ್ಣ ಗಾತ್ರ ಮಾಡ್ಕೋಬೋದು. ಈಗ ನಾನು ಇದೇ ಕಡಾಯಿಗೆ ಮತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಒಗ್ಗರಣೆ ಹಾಕ್ರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ನಾನು ಇದಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಹಾಕೀನಿ. ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡ್ತೀನಿ. ಇಲ್ಲಿ ನೋಡಿರಿ ಎಲ್ಲ ಬಿಡಿ ಬಿಡಿಯಾಗ್ಯಾವ. ಆರಿದ್ರೂ ಅಷ್ಟೇ ಇರ್ತಾವೆ, ಆರಲಿಲ್ಲ ಅಂದ್ರೂ ಅಷ್ಟೇ ಇರ್ತಾವೆ. ಆಮೇಲೆ ನಾನು ಇಲ್ಲಿ ಸಬ್ಬಸ್ಗಿ ತೊಗೊಂಡಿನಿ, ಆಮೇಲೆ ಬೆಳ್ಳುಳ್ಳಿನ ಅರ್ಧಂಬರ್ಧ ಜಜ್ಕೊಂಡಿನಿ, ಆಮೇಲೆ ಟೊಮ್ಯಾಟೊ, ಆಮೇಲೆ ಎರಡು ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಇಷ್ಟನ್ನು ಒಗ್ಗರಣೆಗೆ ತೊಗೊಂಡಿನಿ.
ಒಗ್ಗರಣೆಗೆ ಅದೇ ಕಡಾಯಿ ತೊಗೊಂಡು ಈಗ ಕಡಾಯಿದಾಗೆ ಎಣ್ಣೆ ಹಾಕೀನಿ. ಎಣ್ಣೆ ಕಾದ ನಂತರ ಸಾಸ್ವೆ ಮತ್ತು ಜೀರಿಗೆ ಎರಡನ್ನು ಹಾಕಿ ಆಮೇಲೆ ಅವೇನು ಕುಟ್ಟಿಟ್ಟಿರೋ ಬೆಳ್ಳುಳ್ಳಿನ ಇದು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಫ್ರೈ ಆದ ನಂತರ ಈಗ ಏನು ಉಳ್ಳಾಗಡ್ಡಿ ಹೊಳ್ಕೊಂಡಿದ್ದಿಲ್ಲ ಅದನ್ನು ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಂಡು ಕೆಂಪಾಗೋ ತನಕ ಹುರ್ಕೋಬೇಕು. ಈಗ ಹುರ್ಕೊಂಡಾದ್ಮೇಲೆ ಈಗ ನಾನು ಟೊಮೆಟೊ ಹಾಕ್ತೀನಿ. ಟೊಮೆಟೊ ಬ್ಯಾಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಿದ್ರೆ ಸಾಫ್ಟ್ ಆಗ್ತೈತಿ ಮತ್ತು ಹುಳಿ ಹುಳಿ ಟೇಸ್ಟ್ ಆಗ್ತೈತಿ. ಈಗ ನಾನು ಟೊಮೆಟೊನ ಹಾಕ್ಕೊಂಡಿನಿ. ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡಿ ಎರಡನ್ನು ತೊಗೊಂಡಿನಿ. ಈಗ ಇದನ್ನು ಸ್ವಲ್ಪ ಸಾಫ್ಟ್ ಆಗೋ ತನಕ ತಿರುಗಾಡ್ಕೊಡ್ಬೇಕು. ಅರ್ಧಂಬರ್ಧ ಸಾಫ್ಟ್ ಆದಮೇಲೆ ಈಗ ನಾವೇನು ಹೋಳಿ ಇಟ್ಕೊಂಡಿರ್ತೀವಲ್ಲ ಅದು ಸಬ್ಬಸ್ಗಿನೇ ಇದಕ್ಕೆ ಹಾಕೊಂಡ್ಬಿಡೋದು. ಈಗ ಒಂದು ಅರ್ಧದಷ್ಟು ಸಾಫ್ಟ್ ಆಗೈತೆ ನೋಡಿರಿ, ನೀರು ನೀರೆಲ್ಲ ಬಿಟ್ಕೊಳಕತ್ತದಲ್ಲ. ಈ ಥರ ನಾವು ಒಗ್ಗರಣೆ ಹಾಕಿ ಕಡುಬು ಮಾಡ್ದಂದ್ರೆ ಟೇಸ್ಟ್ ಚಲೋ ಆಗ್ತೈತಿ. ಆಮೇಲೆ ಈಗ ನಾನು ಸಬ್ಬಸ್ಗೆ ಹಾಕಾಕತ್ತೀನಿ. ಸಬ್ಬಸ್ಗೆ ಹಾಕೋಂತ ತಿರುಗಾಡ್ಬಿಟ್ಟೆ ಅಂದ್ರೆ ಸಬ್ಬಸ್ಗೆನೂ ಸಾಫ್ಟ್ ಆಗ್ತೈತಿ. ಸಬ್ಬಸ್ಗೆ ಎಳೆ ಇತ್ತಂದ್ರೆ ಜಲ್ದಿ ಸಾಫ್ಟ್ ಆಗ್ತೈತಿ. ನೋಡಿರಿ, ಸಬ್ಬಸ್ಗಿನೂ ಮೆತ್ತಗೆ ಹಾಕತ್ತದ. ಗ್ಯಾಸ್ ಫ್ಲೇಮ್ ಜೋರಿಟ್ಟೆ ತಿರುಗಾಡಬೇಕು, ಯಾಕಂದ್ರೆ ಸಬ್ಬಸ್ಗೆ ಸ್ವಲ್ಪ ಸಾಫ್ಟ್ ಆಗ್ತೈತಿ. ಈಗ ಸಾಫ್ಟ್ ಆಗೈತೆ ನೋಡಿರಿ. ಆಮೇಲೆ ಕಲರು ಸ್ವಲ್ಪ ಚೇಂಜ್ ಆಗಿಬಿಡ್ತೈತಿ. ಈಗ ಇದಕ್ಕೆ ಖಾರ ಉಪ್ಪು ಎಲ್ಲ ಸೇರಿಸ್ಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ನಾ ಸ್ವಲ್ಪ ಹಿಟ್ಟಿನಾಗೂ ಹಾಕಿದ್ದೆಲ್ಲ, ಹಾಗಾಗಿ ನೋಡಿ ಹಾಕ್ರಿ. ಜಾಸ್ತಿ ಉಪ್ಪು ಆಯ್ತಂದ್ರೆ ಏನು ಮಾಡೋಕೆ ಬರೋಂಗಿಲ್ಲ, ಹಂಗಾಗಿ ಕಡಿಮೆ ಒಗ್ಗರಣೆದಾಗ ಸ್ವಲ್ಪ ಕಡಿಮೆ ಹಾಕೋರಿ ಅಂತ ಹೇಳಿ. ಆಮೇಲೆ ಈಗ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಈಗ ಸ್ವಲ್ಪ ತಿರ್ಗಾಡ್ದಂದ್ರೆ ಸಾಫ್ಟ್ ಆಗ್ತೈತಿ. ಸಬ್ಬಸ್ಗಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆಗೈತಿ. ಆಮೇಲೆ ಮಸಾಲೆ ಖಾರ, ಮಸಾಲೆ ಖಾರ ಹಾಕಿ ಮಾಡಬೇಕು ಅಂದ್ರೆ ಟೇಸ್ಟ್ ಇರ್ತದೆ. ಇಲ್ಲಿಕಂದ್ರೆ ಕೆಂಪು ಖಾರ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ. ನಾನು ಮಸಾಲೆ ಖಾರ ಹಾಕೀನಿ, ಎರಡರಿಂದ ಮೂರು ಚಮಚದಷ್ಟು ಮಸಾಲೆ ಖಾರ ಹಾಕಿ ಆಮೇಲೆ ಸ್ವಲ್ಪ ಲಾಸ್ಟಿಗೆ ಗರಂ ಮಸಾಲ ಹಾಕೀನಿ. ಗ್ಯಾಸ್ ಫ್ಲೇಮ್ ಇನ್ನಾದರೂ ಜೋರಿನೇ ಇಟ್ಕೊಂಡೀನಿ, ಯಾಕಂದ್ರೆ ಅದನ್ನೆಲ್ಲ ಸಾಫ್ಟ್ ಆಗಬೇಕಲ್ಲ. ಜೋರಿಟ್ಟು ಮಾಡಿದೆ ಅಂದ್ರೆ ಅದು ಬೇಗ ಬೇಗ ಎಲ್ಲ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತೈತಿ.
ಈಗ ನೋಡ್ರಿ ಎಲ್ಲ ಆಯಿತು, ಆಲ್ಮೋಸ್ಟ್ ರೆಡಿ ಆಯ್ತು ನೋಡ್ರಿ. ಈಗ ಒಂದು ಎರಡು ಟೇಬಲ್ ಪೂ ಎರಡು ಸ್ಪೂನಷ್ಟು ನಾನು ಶೇಂಗದ ಪುಡಿ ಹಾಕ್ತೀನಿ. ಶೇಂಗದ ಪುಡಿ ಸ್ವಲ್ಪ ತರಿ ತರಿಯಾಗಿದ್ದು ಹಾಕ್ಕೊಂಡ್ರಂತೂ ಚಲೋ ಆಗ್ತೈತಿ. ಇದನ್ನು ಫುಲ್ ಸಣ್ಣಾಗಿತ್ತು, ಅಬ್ಡ ಜಬ್ಡ ಅಂತಾರಲ್ಲ, ಅಬ್ಡ ಜಬ್ಡ ಥರ ಕುಟ್ಟಿ ಹಾಕಿದ್ರೆ ಸೂಪರಾಗಿರ್ತದೆ. ಮಧ್ಯೆ ಮಧ್ಯೆ ಶೇಂಗಾ ಟೇಸ್ಟ್ ಸೂಪರಾಗಿರ್ತದೆ. ಈಗಿನ ನಾನು ಫೈನಲಾಗಿ ಎಲ್ಲ ಆಯ್ತು ನೋಡ್ರಿ. ಈಗೇನು ನಾವು ಕುದಿಸಿಟ್ಟುಕೊಂಡಿರಲ್ಲ ಕಡುಬ, ಇವು ಕಡುಬನ್ನು ಹಾಕ್ಕೊಂಡು ಈಗ ಚೆಂದಾಗಿ ತಿರ್ವಾಡಿದ್ರೆ ಆಯಿತು, ಫೈನಲಾಗಿ ಮುಗೀತು ನೋಡ್ರಿ. ಕಡುಬಿನ ರೆಸಿಪಿ ಯಾರಿಗೆ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮಗೆ ಯಾವ ಥರ ಮತ್ತು ಕಡುಬು ಬರ್ತದೆ ಗೊತ್ತೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಎಲ್ಲ ಕೂಡಿ ಚೆಂದಾಗಿ ಮಿಕ್ಸ್ ಕೊಟ್ಟು ಬಿಡೋದು. ಮಿಕ್ಸ್ ಕೊಡಾಕೂ ಒಂದು ಸ್ವಲ್ಪನೂ ಒಡೆಯಂಗಿಲ್ಲ ಕಡುಬ, ಅಷ್ಟು ಸ್ ನೀಟಾಗಿ ಚೆಂದಾಗಿದ್ದು ನೋಡಿರಿ. ಎಷ್ಟು ಕರೆಕ್ಟಾಗಿ ಬಂದಿದ್ದು ಅಂದ್ರೆ ಕಡುಬ ಒಂದಕ್ಕೊಂದು ಅಂಡು ಒಂದು ಅಂಟುಕೊಂಡಿದ್ದಿಲ್ಲ, ಉದುರು ಉದುರಾಗಿ ಹುಡಿ ಹುಡಿಯಾಗಿ ಚೆಂದಾಗಿತ್ತು. ಟೇಸ್ಟು ಹಾಗೆ ಆಗಿತ್ತು ಒಂಥರ. ನನ್ನ ಮಗಳಂತೂ ಗೋಬಿ ತಿಂದಂಗೆ ಆಗತ್ತತೆ. ಸಾಸ್ ಹಚ್ಕೊಂಡು ತಿಂದು, ಸಾಸ್ ಹಾಕ್ಕೊಂಡು ನಾವು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದೆವು. ಬೇಕಂದ್ರೆ ಮೊಸರು ಹಾಕೋಬೋದು, ಮೊಸರು ಹಾಕ್ಕೊಂಡು ತಿನ್ಬೋದು. ಈಗ ರೆಡಿ ಆಯ್ತು ನೋಡಿರಿ. ಕಡುಬಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಬಸ್ಗಿ ಬೇಡಪ್ಪ ಅನ್ನೋರು ಮೆಂತ್ಯ ಪಲ್ಯ ಹಾಕ್ಕೊಂಡು ಮಾಡ್ಬೋದು. ಮೆಂತ್ಯ ಪಲ್ಯನೂ ಇದೇ ಥರ ಸೇಮ್ ಪ್ರೊಸೀಜರ್ ಒಳಗೆ ಮಾಡಬೇಕು. ನಾ ರೆಡಿ ಮಾಡೋದ್ರಾಗೆ ನನ್ನ ಮಗಳು ತಿಲ್ಲಕತ್ತಾಳ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಈಗ ಗ್ಯಾಸ ಬಂದ್ ಮಾಡಿಬಿಡ್ತೀನಿ. ಮಸ್ತಾಗಿತ್ತು, ಕಲರ್ನು ಎಷ್ಟು ಚಂದ ಕಾಣಕತ್ತಿತ್ತು. ಒಂಥರ ಏನೋ ಎದ್ರದ್ದು ಒಂದು ಆಲೂ ಗೋಬಿ ಮಾಡ್ದಂಗೆ ಅನ್ಸತ್ತಿತ್ತು, ಅಷ್ಟು ಚಂದ ಕಾಣಕತ್ತಿತ್ತು. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಮುಗಿದೋಯ್ತು. ಬರ್ರಿ ಈಗ ಊಟ ಮಾಡೋಣ. ನೋಡಿ ಕಡುಬಿನ ರೆಸಿಪಿ ಮಸ್ತಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. Thank you.